ಹಲೋ ಫುಡ್ ಲವರ್ಸ್, ಇವತ್ತು ನಿಮ್ಮ ಕಿಚನ್ನಲ್ಲಿ ಒಂದು ಮ್ಯಾಜಿಕ್ ಮಾಡೋಣ ಬನ್ನಿ. ಹೋಟೆಲ್ ಸ್ಟೈಲ್ನ ವೆಜ್ ಬಿರಿಯಾನಿ ಮಾಡೋದು ಹೇಗೆ ಅಂತ ನೋಡೋಣ. ಮೊದಲಿಗೆ ಕುಕ್ಕರಿನಲ್ಲಿ ಎಣ್ಣೆಯನ್ನು ಹಾಕಿ, ಎಣ್ಣೆ ಕಾದ ನಂತರ ಉರಿಯನ್ನು ಸ್ವಲ್ಪ ಕಡಿಮೆ ಮಾಡಿ. ಅದಕ್ಕೆ 4 ಏಲಕ್ಕಿ, 2 ಚಕ್ರಮೊಗ್ಗು, 4-5 ಲವಂಗವನ್ನು ಹಾಕಿ, ಚಕ್ಕೆ 2 ಪತ್ರೆ ಹಾಕಿ ಎಣ್ಣೆಯಲ್ಲಿ ತಿರುಗಿಸಿ ಘಮ ಎಲ್ಲ ಮನೆಯೆಲ್ಲ ಹರಡುವಂತೆ ಮಾಡಿ. 1 ಚಮಚ ಜೀರಿಗೆ, ನಂತರ ಇದಕ್ಕೆ 4 ಉದ್ದುದ್ದಕ್ಕೆ ಹೆಚ್ಚಿಕೊಂಡ ಈರುಳ್ಳಿಯನ್ನು ಹಾಕಿ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಳ್ಳಿ. ಈರುಳ್ಳಿ ಹೊಂಬಣ್ಣಕ್ಕೆ ಬರುವವರೆಗೆ ಗರಗರನೆ ಗರಗರನೆ ತಿರುಗಿಸಿ. ಇದಕ್ಕೆ 1 ಚಮಚ ಉಪ್ಪನ್ನು ಹಾಕಿ, ಹಸಿ ಬಟಾಣಿಯನ್ನು ಸೇರಿಸಿ, ಆಲೂಗಡ್ಡೆಯನ್ನು ಸೇರಿಸಿ, ನಂತರ ಇದಕ್ಕೆ ಕ್ಯಾರೆಟ್ ಮತ್ತು ಟೊಮ್ಯಾಟೊವನ್ನು ಹಾಕಿ ಚೆನ್ನಾಗಿ ಕಲಸಿಕೊಳ್ಳಿ. ತರಕಾರಿಗಳು ಎಣ್ಣೆಯಲ್ಲಿ ಸ್ವಲ್ಪ ಬಾಡಲಿ. ತೊಳೆದಿಟ್ಟುಕೊಂಡಂತಹ ಪುದೀನಾ ಎಲೆಗಳನ್ನು ಸೇರಿಸಿ ಮತ್ತು ಸಣ್ಣಗಿ ಹೆಚ್ಚಿಕೊಂಡ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿ ಚೆನ್ನಾಗಿ ಕಲಸಿಕೊಳ್ಳಿ. 1 ಟೇಬಲ್ ಸ್ಪೂನ್ನಷ್ಟು ಬೆಳ್ಳುಳ್ಳಿ ಅಲ್ಲ ಪೇಸ್ಟನ್ನು ಹಾಕಿ ಹಸಿ ವಾಸನೆ ಹೋಗುವವರೆಗೆ ಹುರಿಯಿರಿ. ನಂತರ ಇದಕ್ಕೆ 1 ಚಮಚ ಜೀರಾ ಪೌಡರನ್ನು ಹಾಕಿ, ನಂತರ ಗರಂ ಮಸಾಲ 1 ಚಮಚ, 1 ಚಮಚ ಧನಿಯಾ ಪುಡಿ, 1 ಚಮಚ ವೆಜ್ ಗರಂ ಮಸಾಲ, ಆಮೇಲೆ 2 ಚಮಚದಷ್ಟು ಒಣಖಾರವನ್ನು ಹಾಕಿ ಚೆನ್ನಾಗಿ ಕಲಸಿ ಫ್ರೈ ಮಾಡಿಕೊಳ್ಳಿ. ಮಸಾಲೆಗಳು ಸೀದು ಹೋಗದಂತೆ ಎಚ್ಚರವಹಿಸಿ. ನೋಡಿ, ನೋಡ್ತಾ ಇದ್ರೆ ಈಗಲೇ ತಿನ್ಬೇಕು ಅನ್ನೋವಷ್ಟು ಚೆನ್ನಾಗಿ ಕಲರ್ ಬಿಡ್ತಾ ಇದೆ. ನಂತರ ಇದಕ್ಕೆ 4 ಕಪ್ಪಾಗುವಷ್ಟು ನೀರನ್ನು ಮತ್ತು ಚೆನ್ನಾಗಿ ತೊಳೆದು ಕಲಸಿಟ್ಟುಕೊಂಡಂತಹ ಅಕ್ಕಿಯನ್ನು ವೆಜ್ ಪಲಾವ್ಗೆ ಸೇರಿಸಿ. ಅಕ್ಕಿ ಮತ್ತು ನೀರಿನ ಅಳತೆ ಸರಿಯಾಗಿರಲಿ. ಮನೆಯಲ್ಲಿ ಶುಚಿಯಾಗಿ ರುಚಿಯಾಗಿ ಹೋಟೆಲ್ ಶೈಲಿಯ ಊಟ ಸವಿಯುವ ಖುಷಿಯೇ ಬೇರೆ. ನನ್ನ ಈ ಪುಟ್ಟ ಪ್ರಯತ್ನ ನಿಮಗೆ ಇಷ್ಟವಾಗಿದೆ ಎಂದು ನಂಬುತ್ತೇನೆ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಆರೋಗ್ಯವಾಗಿರಿ, ಸುಖವಾಗಿರಿ. ಈ ರೆಸಿಪಿ ನಿಮಗಿಷ್ಟವಾದಲ್ಲಿ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಇನ್ನೂ ಹೆಚ್ಚಿನ ರುಚಿಕರ ಅಡುಗೆಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಮರೆಯದೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ. ನಿಮ್ಮ ಪ್ರೋತ್ಸಾಹ.